ನಾವು ಇಷ್ಟು ದಿವಸ ಮಾಡಿದೆಲ್ಲ ವ್ಯರ್ಥವಾಗುತ್ತೆ.
ಏನ್ ಮಾಡ್ಬೇಕಂತೆ?
ಏನೂ ಇಲ್ಲ, ಇದು ಬ್ರಾಂದಿ ಡಾಕ್ಟರ್ ಸ್ವಾಮಿಯಿಂದ ತಂದಿದ್ದೀವಿ ಅಂತ ಹೇಳಬೇಕು. ಹೆಂಗಿದ್ರು ಕೊರಗಿ ಕೊರಗಿ ಸಣ್ಣಗಾಗ್ಬಿಟ್ಟಿದ್ದಾಳೆ ಶಾರದಮ್ಮ ಅಂತ ಅದನ್ನು ಕುಡಿಸು. ಕುಡಿದು ನಿಲ್ಸದಲ್ಲಿದ್ದಾಗ ಯಾರನ್ನಾರು ಕರ್ಕೊಂಬಂದು ನಿಲ್ಸಮ್ಮ. ಆಗ ಸೋಮಶೇಖರ ಬಂದು ನೋಡ್ತಾನೆ, ಒದ್ದು ಹೊರಗಾಕ್ತಾನೆ.
ಏನ್ ಕರೆಯಣ್ಣ ಹೋಗ್ ಕರ್ಕೊಂಡ್ ಬಾ ಹೋಗು.
ಕೆಲಸ
ಶಾರದಾ, ಶಾರದಾ, ಬಾರಮ್ಮ, ಏನ್ ಮಾಡ್ತೀನಿ? ಶಾರದಾ, ಎಷ್ಟೊಂದು ಸೊರಗು ಹೋಗ್ಬಿಟ್ಟಿದೀಯಲ್ಲಮ್ಮ. ನೋಡು, ಇನ್ಮೇಲಿಂದ ನೀನು ನನ್ನ ಮಗಳಿದ್ದಾಗಮ್ಮ.
ಅತ್ತೆ, ಈ ಮಾತು ಸತ್ಯವಾಗ್ಲೂ ಹೇಳ್ತೀರಾ?
ನಿಜವಾಗ್ಲು ಸತ್ಯವಾಗಿ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಾನು ನಿನಗೇನು ಅನ್ನೋದಿಲ್ಲಮ್ಮ.
ಆಯ್ತು
ಎಷ್ಟೊಂದು ಸಣ್ಣ ಆಗ್ಬಿಟ್ಟಿದೀಯ. ಇವತ್ತು ನಿನ್ನ ಗಂಡ ಬರೋ ದಿನ ನಿನ್ಗೆ ನೆನಪಿಲ್ವಾ?
ಅತ್ತೆ, ನಾನು ಮರ್ತೇ ಬಿಟ್ಟಿದ್ದೆ. ಮೊದಲೇ ನೀವು ಹೇಳಿದ್ರಿ ಅವ್ರಿಗೆ ಏನಾದ್ರೂ ಸಿಹಿ ಅಡಿಗೆ ಮಾಡ್ತಾ ಇದ್ನಲ್ಲ.
ಬಂದ ಮೇಲೆ ಮಾಡಿಕೊಡು, ಏನಾಯ್ತು ನೋಡು. ನಾನು ಹಾಸ್ಪಿಟ್ಲಿಗೆ ಹೋಗಿ ಔಷಧಿ ತಗೊಂಡು ಬಂದಿದ್ದೀನಿ ಕಣೆ.
ಔಷಧಿನ?
ಆ ಆ ಔಷಧಿ ನೀನು ಕುಡಿದ್ಬಿಟ್ರೆ ನಿನ್ನ ಗಂಡನ ಕಣ್ಣಿಗೆ ಸುಂದರವಾಗಿ ಕಾಣ್ತೀಯಂತೆ ಕಣೆ.
ಅಯ್ಯೋ, ನನಗೇನಾಗಿದೆ? ನನ್ಗೇನಾಗಿದೆ ಅತ್ತೆ?
ಇಲ್ಲ, ಸಣ್ಣ ಆಗಿದೆಯಾ ಬಾಯಿ.
ಓ,
ಔಷಧಿ ಕೊಡು.
ಅತ್ತೆ, ಏನು ವಾಸನೆ ಬರ್ತಾ ಐತಲ್ಲ?
ಅದು ಔಷಧಿ ಹಾಗೆ ಇರೋದು, ಅದಕ್ಕೆ ಕುಡಿ.
ಈ ತರನಾ? ಅತ್ತೆ, ನಂಗೆ ಬೇಡ.
ಕುಡಿ, ಒಳ್ಳೆ ಮಾತು ಹೇಳಿದ್ರೆ ಕೇಳಲ್ಲ. ಕುಡಿದ್ಬಿಡು, ಸರಿ ಹೋಗುತ್ತೆ.
ಅತ್ತೆ ಬೇಡ, ಈಗ ಏನೋ ತರ ಆಗ್ತಿದೆ ಅತ್ತೆ.
ಅಯ್ಯೋ ಸಾಕು ಹೋಗು.
ಅಯ್ಯೋ,
ಜಾಣೆ.
ಗಂಡ ಸೋಮಶೇಖರ ಬಂದಿದ್ದಾರೆ, ಮಾತಾಡ್ಸಮ್ಮ.
ಪಾಪ ಸೋಮು ಬಂದಿದ್ದಾನೆ, ಮಾತಾಡ್ಸಮ್ಮ, ಮಾತಾಡ್ಸು.
ನಮ್ಮ ತಂದೆ ಬೇರೆ ತೀರ್ಕೊಂಡೋಗ್ಬಿಟ್ರು. ಆ ದುಃಖದಲ್ಲಿ ನಾನು ನಿಮಗೆ ಫೋನೇ ಮಾಡಿಸ್ಲಿಲ್ಲ. ನನ್ನನ್ನ ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ.
ಅಯ್ಯೋ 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 ಅಯ್ಯೋ, ಬಾ ಸೋಮು, ಹಾಳಾಗಿ ಹೋಯ್ತಪ್ಪ, ನಮ್ಮ ಮನೆತನ ಎಲ್ಲ ಹಾಳಾಗಿ ಹೋಯ್ತು. ಸೋಮು, ನೀನಿಲ್ಲ ದಿನದಿಂದ ಇವಳು ಯಾರ್ಯಾರನ್ನೋ ಕರ್ಕೊಂಬರೋದು, ಕುಡಿಯೋದು, ತಿನ್ನೋದು ಇದನ್ನೆಲ್ಲ ಮಾಡ್ತಾ ಇದ್ದಾಳಪ್ಪ. ನನಗಂತೂ ನೋಡಿ ನೋಡಿ ಸಾಕಾಗಿ ಹೋಯ್ತಪ್ಪ.
ಸಾಕಮ್ಮ ಶಾರದಾ, ಶಾರದಾ, ಕೈ ಇರೋದು ಅಮೃತವನ್ನು ಕುಡಿಯಲು ಹೋದರೆ ವಿಷವಾಗಬೇಕೆ? ನಿನ್ನ ಮೇಲಿನ ವ್ಯಾಮೋಹ ನನ್ನ ನನ್ನ ನೀರು ಅಷ್ಟಲ್ಲ, ಈ ಪ್ರಪಂಚವನ್ನು ಮರೆಸಿಬಿಟ್ಟಿದ್ದು. ಶಾರದಾ, ಏನು ಹೇಳ್ತಿದ್ದೀಯಾ?
ಇಲ್ಲ ಅತ್ತೆ, ಏನಮ್ಮ ಏನಮ್ಮ ಇದೆಲ್ಲ ವಿಚಿತ್ರ ಸಂದರ್ಭ.
ಸಚಿತ್ರದಲ್ಲಿ ಸೂಳೆಯಂತೆ ವರ್ತಿಸುವ ಮತಿಗೆಟ್ಟ ಹೆಣ್ಣೆ ನಿನ್ನ
ಇಲ್ಲ ಆದ್ರೆ ಇಲ್ಲಿ ಏನ್ ನಡೀತಂತ ನೀವು ಆದ್ರೂ ಹೇಳ್ಬಾರ್ದು.
ಏನ್ ನಡೀತು ಅಂತ ನನ್ನೇ ಕೇಳ್ತೀಯಲ್ಲ, ಯಾವನ್ ಯಾವನೋ ಕರ್ಕೊಂಡು ಬಂದು ಕುಡಿತಾ ಇದ್ದೀಯಲ್ಲ.
ನೋಡು, ಪ್ರತ್ಯಕ್ಷವಾಗಿ ಕಂಡಿದ್ದೇನೆ. ಸುಳ್ಳು ಹೇಳ್ತೀಯ ಚಾಂಡಾನೆ.
ಇಲ್ಲ, ನನ್ ಮಾತು ನಂಬಿ.
ನನ್ನ ಮುಖ ತೋರಿಸಾಗಿ ಈ ಮನೆ ಬಿಟ್ಟು ಹೋಗ್ಬೇಕು, ಈ ಮನೆ ಬಿಟ್ಟು ಹೋಗ್ಬೇಕು.
ನಾನೇನ್ ತಪ್ಪು ಮಾಡಿಲ್ಲ, ನನ್ ಮಾತು ಕೇಳಿ.
ಸೋಮು, ಯಾವಾಗ ಬಂದ್ಯೋ? ಆ ಟ್ಯಾಕ್ಸಿ ರಾಜಣ್ಣ ನನಗೆ ಹೇಳ್ದ ನೀನು ಬಂದಿರೋ ವಿಷಯನ, ಅದಕ್ಕೆ ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಚೆನ್ನಾಗಿದೆಯಾ?
ಬಂದಿರುವೇಲೋ, ಈ ಕ್ಷಣವೇ ನಿನ್ನ ತಂಗಿ ಕರ್ಕೊಂಡು ಇಲ್ಲಿಂದ ಹೊರಟು ಹೋಗ್ಬೇಕು.
ಯಾಕೋ ಸೋಮು, ಬಂದ ತಕ್ಷಣ ನನ್ನ ತಂಗಿ ಮೇಲೆ ನಿಂದನೆ ಹೊರಿಸ್ತಾ ಇದೆಯಲ್ಲ?
ಹೌದಣ್ಣ, ಕೊಂದ ಹಾಕೋದನ್ನು ಬಿಟ್ಟು ನಿಂದೆಯನ್ನು ಹೊರಿಸಿದ್ದಾರೆ ಚಿಕ್ಕಪ್ಪ ಅತ್ತೆ.
ನನ್ನ ತಾಯಿಗೇನಾದ್ರೂ ಮಾತಾಡದೆ ಒಂದೊಂದೇ ಹಲ್ಲು ಕಿತ್ತು ಬಿಡ್ತೀನಿ.
ಸೋಮು, ಯಾಕೋ ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತಾ ಇದೀಯಾ? ಆದುದಾದ್ರೂ ಏನು?
ಓಹೋ, ಅದನ್ನು ಬೇರೆ ಬಾಯಿ ಬಿಟ್ಟು ಹೇಳ್ಬೇಕೇನೋ? ಕೇಳ ಹೇಳ್ತೇನೆ. ಗಂಡನಿಲ್ಲದ ಮನೆಯಲ್ಲಿ ಅತ್ತೆ ಅಂಜಿಕಿಲ್ಲಲು ನಿಲ್ಲಲಾರದಷ್ಟು ಮದ್ಯಪಾನ ಸೇವಿಸಿಬಿಟ್ಟು ಬೇರೊಬ್ಬನ ತೋಳ್ತೆಕ್ಕೆಯಲ್ಲಿ ಹಾರಾಡುತ್ತಿದ್ದಾಳೆ ನಿನ್ನ ಮುದ್ದಿನ ತಂಗಿ.
ಸೋಮು, ಇದೇ ಮಾತನ್ನ ಬೇರೆ ಯಾರಾದ್ರೂ ಆಡಿದ್ರೆ ತುಂಡು ತುಂಡಾಗಿ ಕತ್ತರಿಸಿ ಹಾಕಿಬಿಡ್ತಾ ಇದ್ದೆ. ನನ್ನ ತಂಗಿ ಗಂಡ ಅಂತ ಸುಮ್ಮನಿದ್ದೀನಿ, ಹುಷಾರ್.
ಓಹೋ ಹೋ ಹೋ, ನಿನ್ನ ತಂಗಿಗೆ ಬೈದ ತಕ್ಷಣ ನಿನಗೆ ಎಷ್ಟು ಕೋಪ ಬರುತ್ತಲ್ವಾ? ಹಾ, ಬರಬೇಕು. ಯಾಕೆಂದ್ರೆ ಓದ್ತಿರ್ಬೇಕಾದ್ರೆ ಫೀಸಿಗೆ ದುಡ್ಡಿಲ್ಲ ಅಂದ ತಕ್ಷಣ ಹಣ ಕೊಡ್ತಿದ್ದೆ, ಬಟ್ಟೆ ಇಲ್ಲ ಅಂದ ತಕ್ಷಣ ಬಟ್ಟೆ ಕೊಡಿಸ್ತಾ ಇದ್ದೆ. ವರದಕ್ಷಿಣೆ ಅಂದ್ರೆ ಲಗ್ನ ಮಾಡ್ಕೊಂಡೆ ನನ್ನ ತಂಗಿನ ಆ ಉಪಕಾರಕ್ಕೋಸ್ಕರವಾಗಿ ಈ ರೀತಿ ಹೊಡಿಲಕ್ಕೆ ಬರ್ತೀನಪ್ಪ, ಹೊಡೆದು ಬಿಡು.
ಶಾರದಾ, ಶಾರದಾ, ಏನು ನಡೀತಾ ಇದೆಯಮ್ಮ ಈ ಮನೇಲಿ? ಸೋಮು ಹೇಳೋದು ನಿಜ ಏನಮ್ಮ?
ಹೌದಣ್ಣ, ಆದ್ರೆ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡುವ ಶಕ್ತಿ ಇವ್ರಿಗಿಲ್ಲಣ್ಣ.
ಏನಂದೆ?
ನಿಜ ಹೇಳ್ತೀನಂದ್ರೆ ಹೊಡಿತೇನೆ ಬಡಿತೇನೆ ಅಂತ ಬೆದರಿಸ್ತಾ ಇದ್ದಾರೆ ಅಣ್ಣ. ನನ್ನ ಬಾಳು ಹುಟ್ಟಿದಾಗಿಂದಲೂ ಕಣ್ಣೀರಿನ ಕತೆ ಆಯ್ತು ವಿನಃ ನಂದನವನವಾಗ್ಲಿಲ್ಲಪ್ಪ, ಆಗ್ಲಿಲ್ಲ.
ನಿಜಮ್ಮ, ನಿನ್ನ ಮಾತು ನಿಜ. ಹುಟ್ಟಿದಾಗಿಂದ ಕಣ್ಣೀರ ಕತೆ ಆಯ್ತೆ ಹೊರತು ನಿನ್ನ ಬಾಳು ನಂದನವನ ಆಗ್ಲಿಲ್ಲ ಅಮ್ಮ. ಸೋಮು, ಅಣುರೇಣುಗಳ ಕಾಷ್ಟವಾಗಿ ಆ ಪರಶಿವನ ಮಾತು ಒಮ್ಮೆ ಸುಳ್ಳಾದ್ರೂ ಆಗಬಹುದು, ಆದ್ರೆ ನನ್ನ ತಂಗಿಯ ಮಾತು ಹಿಂದೆ ಮುಂದೆ ಎಂದೆಂದು ಸತ್ಯ ಅಂತ ಕೈ ಎತ್ತಿ ಹೇಳ್ತೀನಿ ಕಣೋ, ಕೈ ಎತ್ತಿ ಹೇಳ್ತೀನಿ.
ಏ, ಇದು ವೇದಾಂತ ಹೇಳಕ್ಕೆ ಸರ್ವಜ್ಞ ಮನೆಯಲ್ಲ. ಮೊದಲು ನಿನ್ ತಂಗಿನ ಕರ್ಕೊಂಡು ಹೊರಬಿಡು.
ಯಜಮಾನ್ರೇ, ಕುರ್ಚಿ ಖಾಲಿ ಇದೆ, ಹೋಗಿ ಕುತ್ಕೊಳ್ಳಿ.
ಹೋಗ್ತೈತೆ.
ಸೋಮು, ಇದೇ ನಿನ್ನ ನಿರ್ಧಾರವೇನು?
ಮತ್ತೆ ಮತ್ತೆ ಅದನ್ನೇ ಕೇಳಿ ತಲೆ ಕೆಡಿಸ್ಬೇಡ. ನಾನು ಒಂದೇ ಸಾರಿ ಹೇಳುವುದು.
ಶಾರದಾ, ಸೋಮು ರಕ್ಕಸದ ಕೊಳದಲ್ಲಿ ಬಿದ್ದು ಬುದ್ಧಿಹೀನಾಗಿದ್ದಾನೆ. ಅವನಿಗೆ ಬುದ್ಧಿ ಬಂದ್ಮೇಲೆ ಬಂದ್ರಾಯ್ತು. ಬಾರಮ್ಮ, ಬಾರಮ್ಮ ಹೋಗೋಣ.
ಇಲ್ಲ, ನಾನಲ್ಲಿಗೆ ಬರೋದಿಲ್ಲ. ಮದುವೆ ಆಗೋ ಮುನ್ನ ಈ ಹೆಣ್ಣು ತವರು ಮನೆ ಸತ್ತು, ಮದುವೆ ಆದ ಮರುಕ್ಷಣವೇ ಗಂಡನ ಮನೆಯೇ ಕಣ್ಣು. ಗಂಡನ ಮನೆ ನರಕವಾಗ್ಲಿ ಸ್ವರ್ಗವಾಗ್ಲಿ ಅವಳ ಪಾಲಿಗೆ ಬಂದಿದ್ದೇ ಪಂಚಾಮೃತ. ನನ್ನ ಪತಿ ಕೈಯಲ್ಲಿ ನನ್ನ ಪ್ರಾಣ ಹೋಗ್ಬೋದು, ನಾನು ಮುತ್ತೈದಾಗಿ ಸಾವ್ಬಿಡ್ತೇನೆ ಹೊರತು ನಿನ್ ಜೊತೆ ನಾನು ಬರೋದಿಲ್ಲ. ಹೊರಟೋಗ್ಬಿಡಿ.
ಶಭಾಷ್ ತಂಗಿ, ಶಭಾಷ್. ಕೇಳ್ದೇನ ಸೋಮು, ಕೇಳ್ದೇನೋ ನನ್ನ ತಂಗಿ ಆಡ್ತಾರ ಮಾತನ್ನ? ಅಕ್ಕ ಸಾಲಿಗನ ಮನೇಲಿ ಸಾವಿರ ಹುಳಿ ತಿಂದ್ರು ಬಂಗಾರ ಹೇಗೆ ತನ್ನ ಬಣ್ಣ ಬದಲಾಯಿಸುವುದಿಲ್ಲವೋ ಹಾಗೆ ನನ್ನ ತಂಗಿ ಗಾಜಿನ ಗೊಂಬೆ ಅಲ್ಲ, ಚೊಕ್ಕ ಚಿನ್ನದ ಗೊಂಬೆ, ಚೊಕ್ಕ ಚಿನ್ನದ ಗೊಂಬೆ, ಚೊಕ್ಕ ಚಿನ್ನದ ಗೊಂಬೆ. ಬರ್ತೀನಮ್ಮ, ಬರ್ತೀನಿ.
ಅಯ್ಯಯ್ಯೋ, ಕಾಲ್ಗೇನಾಗಿದೆ?
ಅವತ್ತು ನಿಮ್ಮ ಮನೆಯಲ್ಲಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ತಿದ್ನಲ್ಲಮ್ಮ, ತಲೆ ಸುತ್ತು ದಾರಿಯಲ್ಲಿ ಬಿದ್ದುಬಿಟ್ಟೆ. ಯಾರೋ ಪುಣ್ಯಾತ್ಮ ಕಾಲ್ ಮೇಲೆ ಕಾಲು ಹರಿಸ್ಕೊಂಡು ಹೋಗ್ಬಿಟ್ಟ.
ಹಾಗಾದ್ರೆ ಈ ವಿಷಯ ನನಗೆ ಯಾಕಪ್ಪ ತಿಳಿಸ್ಲಿಲ್ಲ?
ನಿನ್ನ ಕಷ್ಟವೇ ಹಾಸಿ ಒದ್ದಿಕೊಳ್ಳುವಷ್ಟಿರುವಾಗ ನನ್ನ ಕಷ್ಟ ಯಾಕಮ್ಮ ಹೇಳಿ? ಬರ್ತೀನಮ್ಮ, ಬರ್ತೀನಿ.
ಶಾರದಾ, ನಿಮ್ಮ ಮಣ್ಣಿಂದ ನೀನು ಹೋಗ್ಬೋದು, ಅದಕ್ಕೆ ನನಗೆ ಸಂಪೂರ್ಣ ಒಪ್ಪಿಗೆ ಇದೆ.
ಹಾಗೆಲ್ಲ ಮಾತಾಡಬೇಡಿ. ಬಾಯಾಸಿ ಬಿಸಿಲು ಕುದುರೆಯಂತೆ ನಿಮ್ಮ ಬೆನ್ನತ್ತಿ ಬಂದರು ಶಾರದನ. ಮತ್ತೆ ನೀರಿನ ಲೆಕ್ಕ ಹಾಕಬೇಡಿ. ನಾನು ನಿಮ್ಮನ್ನ ನಂಬಿರೋಳು. ನೋಡಿ, ನಾನು ಯಾವ ತಪ್ಪು ಮಾಡಿಲ್ಲ. ನನ್ನ ಮಾತನ್ನು ನಂಬಿಡಿ. ನಾನು ತಪ್ಪು ಮಾಡಿಲ್ಲ, ಮಾಡಿಲ್ಲ.
ಅಮ್ಮ, ಯಾವ ಆಸೆಯ ಆವೇಶದಿಂದ ನಾನು ಈ ಮನೆಗೆ ಬಂದೆನೋ ಆಶಾ ಗೋಪುರಕ್ಕೆ ಸಿಡಿಲು ಬಡಿದು ಪುಡಿ ಪುಡಿಯಾಗಿ ಹೋಯ್ತು. ನನ್ನ ಮನಸ್ಸು ಸರಿಯಿಲ್ಲಮ್ಮ, ನಾನು ಮತ್ತೆ ಧಾರವಾಡಕ್ಕೆ ಹೋಗ್ತೇನಮ್ಮ, ಹೋಗ್ತೇನೆ.
ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ ಹೋಗ್ತೀರಿ.
ನೀನೆಲ್ಲ ಹೇಳಿದಂತೆ ನಿನ್ನ ಮಾತೆಲ್ಲ ಇಂಪಾಗಿದೆ.